ಮೇಡಮ್, ಮಾನಸಿಕ ಆರೋಗ್ಯ ಅಥವಾ ಅನಾರೋಗ್ಯ ಏನು ಹೀಗಂದರೆ ಏನು ಕಾರಣಗಳು ಮತ್ತು ಏನು ಪರಿಹಾರಗಳು?
ಹ್ಞೂ ನಾನು ಪಿ ಎಚ್ ಡಿ ಮಾಡಿದ್ದೀನಿ, ನಾನು ಎಮ್ ಎಸ್ ಮಾಡಿದ್ದೀನಿ, ಆದರೆ ನಾನು ಏನೋ ಬೇರೆ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಮಾಡ್ತಾ ಇದ್ದೀನಿ. ಒಂದು ಮೇಲ್ ಬಂದಿದೆ ಅಂತ ಅನ್ಕೊಳ್ಳಿ, ನಿಮಗೆ ಮನೆಗೆ ಹೋದ್ಮೇಲೆ ಒಂದು ಏಳು ಗಂಟೆ ಎಂಟು ಗಂಟೆಗೆ ಒಂದು ಮೇಲ್ ಬಂದರೆ ನೀವು ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಬೇಕಾಗಿಲ್ಲ. ನೀವು ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದು ಆಫೀಸ್ಗೆ ಬಂದು ರೆಸ್ಪಾಂಡ್ ಮಾಡಿ ಅಂತ ಹೇಳ್ತಾರಂತೆ. It's not S M S.
ಹೌದು. ಈಗ ಕೆಲವು ಸಲ ಏನಾಗುತ್ತೆ ಅಂದರೆ ಅವರ ಪ್ರತಿಭೆಗೆ ತಕ್ಕಂಥ ಇದಿರೋದಿಲ್ಲ, ಕತ್ತೆ ಕುದುರೆ ಎರಡೂ ಒಂದೇ ಮಾಡಿಬಿಡ್ತಾರೆ.
ವೇದಿಕೆಗಳು ನಾವು ಯಾವುದೊಂದು ಸುದ್ದಿನ ತರ್ತೀವಿ, ನಾವು ಬ್ರೇಕಿಂಗ್ ನ್ಯೂಸ್ ಮಾಡ್ತೀವಿ, ಎಕ್ಸ್ಕ್ಲೂಸಿವ್ ಸುದ್ದಿ ತರ್ತೀವಿ, ತಂದು ಚೆನ್ನಾಗಿ ಮಾಡಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಅನ್ನೋಷ್ಟೊತ್ತಿಗೆ ಇನ್ನೊಂದು ಚಾನಲ್ ಇನ್ನೊಂದು ಬ್ರೇಕಿಂಗ್ ಬಂದ್ಬಿಡುತ್ತೆ.
ಇನ್ನೊಂದು ಬಂದಿರುತ್ತೆ. ಹೌದು, ಖಂಡಿತ.
ಎಲ್ಲರೂ ನಮ್ಮ ಕಡೆ ನೋಡ್ತಾರೆ ಹಿಂಗೆ, ಆ ಸು ಆ ಸುದ್ದಿ ಬಂದಿಲ್ವಾ ಅಂತೇಳಿ.
ಇನ್ನೂ ಬಂದಿಲ್ಲ ಇವ್ರದ್ದು ಅಂತ.
ಅದನ್ನು ಮಾಡೋಕ್ಕೆ ಹೋದ್ರೆ ಇನ್ನೊಂದು ಚಾನಲ್. ಎಷ್ಟು ಅಂದರೆ ನಾನು ಹೇಳೋದು, ನಮ್ಮ ನಮ್ಮ ಚಾನಲ್ನವ್ರಲ್ಲಿ ಕೆಲಸ ಮಾಡೋರಿಗೆ ಗೊತ್ತಿಲ್ಲ ಇದು ಇದು ಸಾ ಇದು it's a wrong thing ಅಂತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ, ಮೈಸೂರು ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರು. Madam, welcome to the show.
ನಮಸ್ತೆ.
ನಮಸ್ತೆ. ಸೊ ನಾವು ಡಾಕ್ಟರ್ ಮಾಲಿನಿ ಅವರೊಂದಿಗೆ ಹತ್ತಾರು ವಿಡಿಯೋಗಳು ಮಾಡಿದ್ವಿ ಮತ್ತು ಬಹಳಷ್ಟು ವಿಡಿಯೋಗಳನ್ನ ನೀವು ನೋಡಿ ಇಷ್ಟಪಟ್ಟಿದ್ದೀರಾ ಮತ್ತು ಅದನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಸೊ ಹೀಗಾಗಿ ಮತ್ತೊಂದು ಸಲ ಅವ್ರನ್ನ ನಾನು ಸ್ವಾಗತಿಸೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಇವತ್ತು ಬಹಳ ಇಂಪಾರ್ಟೆಂಟ್ ವಿಚಾರ ಇಟ್ಕೊಂಡು ನಾವು ಕೂತ್ಕೊಂಡಿದ್ವಿ. ಒಂದು ಸಲ ಆರೋಗ್ಯದ ಬಗ್ಗೆ ನೀವು ಮಾತಾಡ್ತಾ ಹೇಳಿದ್ರಿ. ಆರೋಗ್ಯ ಅಂದರೆ ಕೇವಲ ದೈಹಿಕ ಅಲ್ಲ, ಅದರಲ್ಲಿ ಬೇರೆ ಬೇರೆ ಕಾಂಪೊನೆಂಟ್ ಇದೆ ಅಂತ ನೀವು ಹೇಳಿದ್ರಿ.
ಹೌದು ಹೌದು,
ಅದರಲ್ಲಿ ಸಾಮಾಜಿಕ ಇರಬಹುದು, ಅದರಲ್ಲಿ ದೈಹಿಕ ಇರ್ಬೋದು, ಅದರಲ್ಲಿ ಆಧ್ಯಾತ್ಮಿಕ ಆರೋಗ್ಯ ಇರ್ಬೋದು, ಆ ಥರದ್ದು ಹೇಳಿದ್ರಿ. ಅದರಲ್ಲಿ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಮಾನಸಿಕ ಆರೋಗ್ಯ ಅಲ್ವಾ?
ಆರೋಗ್ಯ. ಹೌದು,
ಬಹುಶಃ ದೈಹಿಕ ಆದ ನಂತರ ಬರುವಂಥದ್ದೇ ಮಾನಸಿಕ ಆರೋಗ್ಯ ಅನಿಸುತ್ತೆ ಅಲ್ವಾ?
ಖಂಡಿತ ಖಂಡಿತ.
ಯಾಕಂದರೆ ಮಾನಸಿಕ ಆರೋಗ್ಯ ಹೇಗೆ ಅಂತಂದರೆ ಅದು ಅದು ದೇಹದ ಮೇಲೂ ಪರಿಣಾಮ ಬೀರುತ್ತೆ, ಅವ್ರ ದೇಹದ ಮೇಲೂ ಪರಿಣಾಮ ಬೀರುತ್ತೆ, ಇನ್ನೊಬ್ಬರ ಮನಸ್ಸಿನ ಮೇಲೆ ಇನ್ನೊಬ್ಬರ ದೇಹದ ಮೇಲೂ ಪರಿಣಾಮ ಬೀರುತ್ತೆ.
ಹೌದು
ಸುತ್ತಮುತ್ತ ಇರುವಂಥ ಎಲ್ಲರ ಮನಸ್ಸು ದೇಹಗಳನ್ನು ಪ್ರಭಾವಿಸುವಂಥ ಒಂದು ಏನಾದರೂ ಕಾಯಿಲೆ ಅಂದರೆ ಅದು ಮಾನಸಿಕ ಕಾಯಿಲೆ.
ಹೌದು
ಯಾಕಂದರೆ ದೈಹಿಕ ಆರೋಗ್ಯ ಇದ್ದಾಗ ನಾವು ಅವ್ರನ್ನ ನೋಡ್ಕೊಳ್ತೀವಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ, ಸೊ ಗಾಯ ಮಾಯೋದನ್ನು ಕಾಯ್ತಿರ್ತೀವಿ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಆಗಲ್ಲ.
ಹೌದು ಹೌದು.
ಮಾನಸಿಕ ಕಾಯಿಲೆ ಇದ್ದಾಗ ಸೊ ಅದು ಕಾಣಲ್ಲ ಕಣ್ಣಿಗೆ. ಸೊ ಹೀಗಾಗಿ ಅದು ಯಾವ ಹಂತದಲ್ಲಿದೆ, ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಸೊ ಹೀಗಾಗಿ ಈ ಈ ಪ್ರಶ್ನೆ ಬಹಳ ಮುಖ್ಯ ಅನಿಸುತ್ತೆ. ಮೇಡಮ್, ಮಾನಸಿಕ ಆರೋಗ್ಯ ಅಥವಾ ಅನಾರೋಗ್ಯ ಏನು ಹೀಗಂದರೆ ಏನು ಕಾರಣಗಳು ಮತ್ತು ಏನು ಪರಿಹಾರಗಳು, ಅದನ್ನು ಹೇಳ್ಬೋದಾ?
ಹ್ಮ್ ಎಲ್ರಿಗೂ ನಮಸ್ಕಾರ ಸರ್. ಮೊದಲನೇದಾಗಿ ಮುಂದಿನ ಹತ್ತು ವರ್ಷದಲ್ಲಿ ಜಗತ್ತನ್ನು ಕಾಡುವ ಏಕೈಕ ಸಮಸ್ಯೆ ಅಂದ್ರೆ ಮಾನಸಿಕ ಆರೋಗ್ಯ. ಈಗ ನಾವೆಲ್ಲ ಮಾತಾಡ್ತಾ ಇದ್ದೀವಿ, ಮಧುಮೇಹ, ಬೊಜ್ಜುತನ, ಕ್ಯಾನ್ಸರ್ಗಳು ಮತ್ತೆ ಹೃದಯಾಘಾತ, ಇದೆಲ್ಲ ತುಂಬಾ ಕಾಮನ್. ಇದೆಲ್ಲ ದೈಹಿಕ ಆರೋಗ್ಯಕ್ಕೆ ಸಂಬಂಧಿಸಿದ್ದು. ಆದ್ರೆ ಇದಕ್ಕೆ ಒಂದು ಟ್ರೀಟ್ಮೆಂಟ್ ಇದೆ, ಮತ್ತೆ ಇದಕ್ಕೆ ಗುಣಲಕ್ಷಣಗಳು ಇದೆ. ಅಂದ್ರೆ ಬಹಳ ಸುಲಭವಾಗಿ ನಾವು ಈಗ ಏನೋ ಒಂದು ಹೃದಯಾಘಾತ ಆಗ್ಬೇಕು ಮೊದಲು ಅದಕ್ಕೆ ಎದೆನೋವು ಬರುತ್ತೆ, ಅವಾಗ ನಾವು ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೋದು. ಅದೇ ತರ ಬೊಜ್ಜುತನ, ವೆಯ್ಟ್ ಗೇನ್ ಆಗೋದೆಲ್ಲ ನಮಗೆ ಗೊತ್ತಾಗ್ತಿರುತ್ತೆ. ಅಂದ್ರೆ ಇದು ಗುಣಲಕ್ಷಣಗಳು ಇರುತ್ತೆ, ನಮಗೆ ಸುಲಭವಾಗಿ ಇದನ್ನ ನಾವು ಟ್ರೀಟ್ ಮಾಡ್ಬೋದು.
ಕಾಣಿಸ್ತಾ ಇರುತ್ತೆ.
ಆದ್ರೆ ಮಾನಸಿಕ ಆರೋಗ್ಯ ಅಂತ ಬಂದಾಗ ಆ ವ್ಯಕ್ತಿಗೆ ಅನಾರೋಗ್ಯ ಇದೆ ಅಂತ ಅವನ ಜೊತೆಲಿದ್ದವ್ರಿಗೂ ಗೊತ್ತಾಗಲ್ಲ. ಯಾಕೆಂದ್ರೆ ಏನೂ ಸಿಂಪ್ಟಮ್ಸೇ ಇರಲ್ಲ, ಅವನು ಅವನಿಗೂ ಗೊತ್ತಿರ ಅವನಿಗೆ ಒಂದು ಮಟ್ಟದಲ್ಲಿ ಗೊತ್ತಿರುತ್ತೆ.
ಸ್ವತಃ ಅವನಿಗೂ ಗೊತ್ತಿರಲ್ಲ.
ಆದ್ರೆ ಅವನ್ ಏನ್ ಮಾಡ್ತಾನೆ, ಅದನ್ನ ಮಾಸ್ಕ್ ಮಾಡ್ಕಂತ ಬರ್ತಾನೆ.
ಕರೆಕ್ಟ್
ನನ್ಗೇನು ಆಗಿಲ್ಲ, ನಾನು ಚೆನ್ನಾಗಿದ್ದೀನಿ ಅನ್ನೋ ಥರ ಅವನು ಅನ್ಕಂತಾನೆ, ಮತ್ತೆ ಪ್ರಿಟೆಂಡ್ ಮಾಡ್ತಾನೆ.
ಕರೆಕ್ಟ್ ಮೇಡಮ್. ಇನ್ನೊಂದು ಅದ್ರಲ್ಲಿ ಏನಂದರೆ, ಅವನು ಪ್ರಿಟೆಂಡ್ ಮಾಡ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಹಂತ ಇರುತ್ತೆ ನನ್ನ ಪ್ರಕಾರ, ಅವನಿಗೆ ಇದೇನದೇ ಗೊತ್ತಿರಲ್ಲ.
ಹೌದು, ಕೆಲವು ಸಲ ಗೊತ್ತಾಗೋದಿಲ್ಲ.
ಈಗ ಹಾಂ ಈಗ ಫಾರ್ ಎಕ್ಸಾಂಪಲ್ ಸಂಶಯ ಪಡುವಂಥದ್ದು ಒಂದು ಕಾಯಿಲೆ, ಅವ್ನು he thinks it's natural ಅಲ್ವಾ, ಬಟ್ ಅದು ನ್ಯಾಚುರಲ್ ಅಲ್ಲ ಆ್ಯಕ್ಚುಲಿ.
ಹ್ಮ್ ಹೌದು ಹೌದು, ಅಲ್ಲ.
ಹ್ಞೂ ಸೊ ಸಾರಿ.
ಹಾಗಾಗಿ ಈ ಮಾನಸಿಕ ಆರೋಗ್ಯ ಮುಂದಿನ ಹತ್ತು ವರ್ಷದಲ್ಲಿ ಇಡೀ ಜಗತ್ತನ್ನ ಕಾಡುವ ಏಕೈಕ ಸಮಸ್ಯೆ ಅಂದ್ರೆ ಇದೆ ಅಂತಾನೆ ನಾವು ಹೇಳ್ಬೋದು.
ಹ್ಞೂ ಹ್ಞೂ
ಬೇರೆದ್ರ ಜೊತೆ ಮುಂಚೂಣಿಯಲ್ಲಿರೋದು ಇದು. ಕಾರಣ ಏನಂತಂದ್ರೆ ನಾವೀಗಿರೋದು ಒತ್ತಡದ ಜಗತ್ತು. ಒತ್ತಡ ಎಲ್ಲಿದೆ ಅದು ಮಾನಸಿಕ ಅನಾರೋಗ್ಯವನ್ನ ಉಂಟು ಮಾಡೋದು ಸಹಜ. ಮೊದಲನೇದಾಗಿ ಮಾನಸಿಕ ಆರೋಗ್ಯ ಅಂತ ನಾವು ತಗೊಂಡಾಗ ಯಾವುದೇ ಒಬ್ಬ ವ್ಯಕ್ತಿ ಒತ್ತಡವನ್ನು ನಿಭಾಯಿಸಿಕೊಂಡು ಫಲಪ್ರದಾಯವಾಗಿ ಕೆಲಸ ಮಾಡುತ್ತಾ ಸಮಾಜಕ್ಕೆ ಒಳ್ಳೇದು ಮಾಡೋದನ್ನ ಒಂದು ಹಂತದಲ್ಲಿ ಮಾನಸಿಕ ಆರೋಗ್ಯ ಅಂತ ಕರಿತೀವಿ. ಅದರ ಜೊತೆಯಲ್ಲಿ ಆತ ನಕಾರಾತ್ಮಕವಾದದ್ದನ್ನು ಸಕಾರಾತ್ಮಕವಾಗಿ ಬದಲಾಯಿಸಿಕೊಂಡು ಚಟುವಟಿಕೆಯಲ್ಲಿ ಕೂಡಿರುವಂಥದ್ದನ್ನು ನಾವು ಮಾನಸಿಕ ಆರೋಗ್ಯ ಅಂತಲೂ ಸಹ ಹೇಳ್ಬಹುದು. ಹಾಗಾಗಿ ಯಾವ ವ್ಯಕ್ತಿಗೆ ಈ ಒಂದು ಗುಣ ಇರುತ್ತೆ, ಅವನು ಮಾನಸಿಕ ಆರೋಗ್ಯ ಇದ್ದಾಗ ನಿಮಗೆ ದೈಹಿಕ ಆರೋಗ್ಯ ಇರುತ್ತೆ, ಆಧ್ಯಾತ್ಮಿಕ ಆರೋಗ್ಯ ಇರುತ್ತೆ, ಸಾಮಾಜಿಕ ಆರೋಗ್ಯ ಇರುತ್ತೆ. ಹಾಗಾಗಿ ಈ ಮಾನಸಿಕ ಆರೋಗ್ಯ ಅನ್ನೋದು ಎಲ್ಲ ಆರೋಗ್ಯಕ್ಕೂ ಇದೇ ಮೂಲ ಅಂತ ನಾವು ಹೇಳ್ತಾ ಬರ್ಬೋದು.
yes yes
ಇದ್ರ ಜೊತೆಯಲ್ಲಿ ಈ ಮಾನಸಿಕ ಆರೋಗ್ಯ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೂ ಬಹಳ ಮುಖ್ಯ. ಕಾರಣ ಏನಂತಂದ್ರೆ ನಮ್ಮ ಒಟ್ಟಾರೆ ಆರೋಗ್ಯ ಈ ಮಾನಸಿಕ ಆರೋಗ್ಯದ ಮೇಲೇನೆ ನಿಂತಿರುತ್ತೆ.
yes yes
ಹಾಗಾಗಿ ಈ ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೋಬೇಕಾದ್ರೆ ಅದಕ್ಕೆ ಅನಾರೋಗ್ಯ ಉಂಟಾಗದೇ ಇದ್ದಂಗೆ ನಾವು ನೋಡ್ಕೋಬೇಕು.
yes yes ಅಂದರೆ ಸಹಜವಾಗಿ ಏನಿರುತ್ತೆ ಅದು ಆರೋಗ್ಯ, ಅದ್ರಲ್ಲಿ ಏನಾದರೂ ಏರುಪೇರಾದರೆ
ಹಾಗಾಗಿ ಇಲ್ಲಿ ಏನಾಗುತ್ತೆ, ಆರೋಗ್ಯ ಏರುಪೇರಾದ್ರೆ ಅದು ಅನಾರೋಗ್ಯ ಅಂತ ನಾವು ಹೇಳ್ಬೋದು,
ಸಹಜ ಅಂದರೆ ಯಾವುದು, ಅಸಹಜ ಅಂದರೆ ಯಾವುದು ಅನ್ನೋದು ಗೊತ್ತಾಗಬೇಕು ನಮಗೆ.
ಗೊತ್ತಾಗ್ಬೇಕು ನಮ್ಗೆ. ಇದಕ್ಕೆ ಕಾರಣಗಳು ಅಂತ ನಾವು ನೋಡಿದಾಗ ಇಂಟರ್ನಲ್ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅಂತ ಹೇಳ್ಬೋದು. ಅಂದ್ರೆ ನಮ್ಮ ಒಳಗಿರೋ ಅಂತ ಒಂದು ಕಾರಣಗಳು ಮತ್ತೆ ಹೊರಗಡೆ ಇರೋಂಥ ಕಾರಣಗಳು.
ಓಕೆ
ಒಳಗಡೆ ಅಂತಂದ ಬಂದಾಗ ಅದು ನಮ್ಮ ಒಂದು ಕಾಯಿಲೆಗಳಾಗಿರ್ಬೋದು, ಏನೋ ಒಂದು ತೊಂದರೆ, ದೈಹಿಕ ತೊಂದರೆ ಆಗಿದೆ, ಈಗ ಡಯಾಬಿಟಿಕ್ ಇದೆ ಅಥವಾ ಒಬಿಸಿಟಿ ಇದೆ, ಕ್ಯಾನ್ಸರ್ ಇದೆ, ಆ ಕ್ಯಾನ್ಸರ್ ಬಂದಿದೆ ಅಂತಲೇ ನಮಗೆ ಅವರು ಡಿಪ್ರೆಷನ್ಗೆ ಹೋಗೋಂಥ ಸಾಧ್ಯತೆಯೂ ಇರುತ್ತೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಹ್ಞೂ
ಕೆಲವೊಂದು ಕಾಯಿಲೆ ಬಂದಾಗ, ಈಗ ಶುಗರ್ ಲೆವೆಲ್ ಜಾಸ್ತಿ ಇದೆ ಅಂದಾಗ ಅದರಿಂದನೇ ಡಿಪ್ರೆಷನ್ಗೆ ಹೋಗ್ತಾರೆ, ಅದರಿಂದ ಆಂಗ್ಸೈಟಿ ಶುರು ಆಗುತ್ತೆ, ಯೋಚನೆಗಳು ಶುರು ಆಗುತ್ತೆ, ಒತ್ತಡ ಜಾಸ್ತಿ ಆಗುತ್ತೆ, ಏನಪ್ಪ ನಾನು ಮಾಡೋದು, ಆ ದೈಹಿಕ ಕಾಯಿಲೆಯಿಂದ ಮಾನಸಿಕ ಕಾಯಿಲೆ ಬರುತ್ತೆ.
ಹೌದು ಕರೆಕ್ಟ್. ಸೊ ಅಂದರೆ ದೈಹಿಕ ಕಾಯಿಲೆಯಿಂದ ಮಾನಸಿಕ ಕಾಯಿಲೆ ಬರುತ್ತೆ. ಕರೆಕ್ಟ್.
ಈ ಕ್ಯಾನ್ಸರ್ ಅಂತ ಗೊತ್ತಾದಾಗ ವ್ಯಕ್ತಿ ಎಷ್ಟು ಕುಗ್ಗೋಗ್ತಾನೆ ಅಂದರೆ ಅವನು ಡಿಪ್ರೆಷನ್ಗೆ ಹೋಗೋ ಸಾಧ್ಯತೆ ಇದೆ. ಅವನಷ್ಟೇ ಅಲ್ಲ, ಅವನ ಕುಟುಂಬದವರು ಸಹ ಚಿಂತಾಕ್ರಾಂತರಾಗ್ತಾರೆ, ಅಪ್ಪ ಹೇಗೆ ಮಾಡೋದು, ಟ್ರೀಟ್ಮೆಂಟ್ ಹೆಂಗೆ ಕೊಡ್ಸೋದು, ಇವರು ಉಳ್ಕಂತಾರ ಇಲ್ವಾ, ಈ ಥರದ್ದೆಲ್ಲ. ಅಂದರೆ ನಮ್ಮ ಒಳಗಡೆಯಿಂದ ಉಂಟಾಗುವಂತಹ ತೊಂದರೆಗಳು, ಅದು ಅನಾರೋಗ್ಯ ಅಂದರೆ ದೈ ದೈಹಿಕ ಕಾಯಿಲೆಗಳು. ಮತ್ತು ಮಿಕ್ಕ ಎಲ್ಲ ಒತ್ತಡ ಕಾರಕಗಳು ಮಾನಸಿಕ ಅನಾರೋಗ್ಯಕ್ಕೆ ಹೊರಗಡೆಯಿಂದ ಬಂದಿರೋ ಅಂಥದ್ದು.
ಓಕೆ ಓಕೆ
ಅದರಲ್ಲಿ ಮುಖ್ಯವಾಗಿ ನಾವು ಯಾವ್ದ್ಯಾವ್ದು ಅಂತ ನಾವು ನೋಡೋದಾದರೆ ವೃತ್ತಿ ಅಂತ ನಾವು ತಗೋಬೋದು.
ಓಕೆ ವೃತ್ತಿ.
ಪ್ರತಿಯೊಂದು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಅವನ ಒಂದು ವೃತ್ತಿಪರ ಅಂತ ನಾವೇನು ಹೇಳ್ತೀವಿ, ಔದ್ಯೋಗಿಕತೆ ಅಂತ, ಅದು ಬಹಳ ಮುಖ್ಯವಾದ ಒಂದು ಕಾರಣ ಒತ್ತಡ ಉಂಟು ಮಾಡಲು ಮತ್ತು ಮಾನಸಿಕ ಅನಾರೋಗ್ಯಕ್ಕೆ ಅದು ಬಹಳ ಮುಖ್ಯ ಕಾರಣ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದರಲ್ಲಿ ಮುಖ್ಯವಾಗಿ ಈಗ ನೋಡಿ, ನಾವು ಓದ್ತಿರೋದು ಒಂದು, ಓದಿರೋದೊಂದು, ಮಾಡ್ತಿರೋ ಕೆಲಸ ಇನ್ನೊಂದು.
ಹ್ಞೂ ಹ್ಞೂ ಕರೆಕ್ಟ್.
ನೀವು ಜೀವನ ಪೂರ್ತಿ ನಿಮಗೆ ಆ ಒಂದು ಸಂತೋಷ ಸಿಕ್ಕಲ್ಲ. ಈಗ ಇಂಜಿನಿಯರಿಂಗ್ ಮಾಡಿರ್ತಾರೆ, ತುಂಬ ಜನ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಕ್ಲರಿಕಲಲ್ಲಿ.
ಹ್ಞೂ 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 ಹ್ಞೂ
ಅವ್ರು ಇಂಜಿನಿಯರಿಂಗ್ ಡಿಗ್ರಿ ಅವ್ರದ್ದು, ಅವರು ಓದಿರೋದೇ ಬೇರೆ, ಅವ್ರು ಮಾಡ್ತಿರೋ ಕೆಲಸ ಕ್ಲರಿಕಲ್ ಇದು, ಅಥವಾ ಮ್ಯಾನೇಜರ್ ಆಗಿರ್ಬೋದು, ಕ್ಲರಿಕಲ್ ಆಗಿರ್ಬೋದು, ಏನೇ, ಅಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ.
ಹ್ಞೂ ಹ್ಞೂ
ಇದು ಈ ವೃತ್ತಿ ಓದಿರೋದು ಮತ್ತೆ ವೃತ್ತಿಯ ಒಂದೇ ಮಾಡ್ತೀವಲ್ಲ, ಆಗ ಮಾನಸಿಕ ಆನಂದ ನಮಗೆ ಆನಂದ ಸಿಕ್ಕುತ್ತೆ.
ಮೇಡಮ್, ಅದ್ರಲ್ಲಿ ಇನ್ನೊಂದಿದೆ, ಈಗ ಆ ವ್ಯಕ್ತಿ ಇಂಜಿನಿಯರಿಂಗನ್ನು ಇಷ್ಟಪಟ್ಟು ಓದಿದಾನ ಇಲ್ವಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಕೆಲವೊಂದು ಸಲ ಸುಮ್ಮನೆ ಎಲ್ಲರೂ ಮಾಡ್ತಾರೆ ಅಂತ ಇಂಜಿನಿಯರಿಂಗ್ ಮಾಡ್ಬಿಡೋದು, ಆಮೇಲೆ ನೋಡಿದರೆ ಏನು ಅವ್ರಿಗೆ ಏನೋ ಇಷ್ಟ ಆಯ್ತಾ.
ಮಾಡಿದ್ರೆ ಪರವಾಗಿಲ್ಲ. ಹಾ, ಹೌದು
ಈಗ ಫಾರ್ ಎಕ್ಸಾಂಪಲ್ ತುಂಬ ಜನ ಫಿಲ್ಮ್ ಮೇಕರ್ಸ್ ಎಲ್ಲ engineer degree engineer degree holders, but ಎಲ್ಲ ಸಿನಿಮಾ ಮಾಡ್ತಾ ಇದ್ದಾರೆ, ನಾಟಕ ಮಾಡ್ತಾ ಇದ್ದಾರೆ, ಟ್ರೆಕ್ಕಿಂಗ್ ಮಾಡ್ತಾ ಇದ್ದಾರೆ, ಯೂಟ್ಯೂಬರ್ಸ್ ಆಗಿದ್ದಾರೆ, ಹಿಂಗಾಗಿದ್ದಾರೆ.
ಹೌದು ಹ್ಮ್ ಹೌದು ಹೌದು ಹ್ಮ್
ಹಿಂಗಾಗಿ ಸೊ ನನಗನ್ಸುತ್ತೆ ನೀವೇನೇ ಡಿಗ್ರಿ ಮಾಡಿ ನೀವೇನು ಓದ್ತೀರೋ ಅದನ್ನು ಮಾಡೋದು ಒಳ್ಳೇದು, ನಿಮ್ಗೆ ಇಷ್ಟ ಇದ್ದರೆ.
ಇಷ್ಟ ಇದ್ರೆ.
ಇಷ್ಟ ಇಲ್ಲ ಅಂದರೆ ನೀವು ಡೈವರ್ಟ್ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ?
ಹ್ಮ್ ಕೆಲವು ಸಲ ಇನ್ಎವಿಟಬಲ್, ಹೊಟ್ಟೆಪಾಡಿಗೆ ಅಂತ ಅಂತಾರಲ್ಲ, ಆ ಥರ ಬೇರೆ ಫೀಲ್ಡ್ಗೆ ಹೋದಾಗ ಇದು ಅವ್ರು ಓದಿರೋ ನಾಲೆಡ್ಜ್ ಬೇರೆ, ಡೊಮೈನ್ ಬೇರೆ.
ಇನ್ಎವಿಟಬಲ್. ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಕರೆಕ್ಟ್. ಈಗ ಫಾರ್ ಎಕ್ಸಾಂಪಲ್ ನಾನು ಓದಿದ್ದು ಬೇರೆನೇ, ನಾನು ಮಾಡ್ತಿರೋದೇ ಬೇರೆ.
ಹೌದು ಹೌದು. ಆದರೆ ನಿಮ್ಮ ಡೊಮೈನಲ್ಲಿ ನಿಮಗೆ ಅವಕಾಶ ಸಿಕ್ಕಿದಾಗ ನೀವು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದಾಗಿರುತ್ತೆ ಅಲ್ವಾ?
ಕರೆಕ್ಟ್ ಕರೆಕ್ಟ್.
ಅದು ಒಂದು ಎಲ್ಲೋ ಬಹಳಷ್ಟು ಜನಕ್ಕೆ ಕೆಲವೊಂದು ಗ್ರೂಪ್ಗೆ ಅದೊಂದು ಇರುತ್ತೆ, ಅಯ್ಯೋ ನಾನು ಓದಿದ್ದೊಂದು ಮಾಡ್ತಾ ಇರೋದೊಂದು, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ನನಗೆ.
ಹೌದೌದು.
ಅದು ಎಲ್ಲೋ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಕೊರಿತಾ ಇರುತ್ತೆ, ಅಯ್ಯೋ ನಾನು ಅಷ್ಟೆಲ್ಲ ಓದಿ ಈ ಕೆಲಸ ಮಾಡ್ತಾ ಇದ್ದೀನಲ್ಲ ಅನ್ನೋದು ಎಲ್ಲೋ ಒಂದು ಕಡೆ ಚುಚ್ಚುತ್ತೆ.
ಹ್ಞೂ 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 ಹ್ಞೂ
ಅದು ಒಂದು ನಮಗೆ ಗೊತ್ತಿಲ್ದಂಗೆ ಸಟಲ್ ಲೆವೆಲಲ್ಲಿ ನಡ್ಕೊಂಡೋಗುವಂಥ ಒಂದು ಒತ್ತಡ. ಇನ್ನೊಂದು, ನನ್ನ ಯೋಗ್ಯತೆಗೆ ತಕ್ಕಂಗೆ ನನಗೆ ಕೆಲಸ ಇಲ್ಲ ಅನ್ನೋದು.
ಹ್ಞೂ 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 ಹ್ಞೂ
ನಾನು ಪಿ ಎಚ್ ಡಿ ಮಾಡಿದ್ದೀನಿ, ನಾನು ಎಮ್ ಎಸ್ ಮಾಡಿದ್ದೀನಿ, ಆದರೆ ನಾನು ಏನೋ ಬೇರೆ ಕೆಲಸ ಮಾಡ್ತಾಯಿದ್ದೀನಿ, ನನ್ನ ನನ್ನ ಯೋಗ್ಯತೆಗೆ ನನಗೆ ಕೆಲಸ ಸಿಗ್ತಾ ಇಲ್ಲ.
ಮಾಡ್ತಾಯಿದ್ದೀನಿ.
ಅದರಲ್ಲಿ ಅದರಿಂದಾಗಿ ನಮ್ಮ ದೇಶದಲ್ಲಿ ಪ್ರತಿಭಾ ಪಲಾಯನ ಕೇಳಿರ್ಬೋದು ನೀವು.
ಹೌದು ಹೌದು. ಬ್ರೈನ್ ಡ್ರೈನ್.
ಈ I I ಟಿಲಿ ಓದಿರೋ ಮಕ್ಳುಗಳು ಭಾರತದಲ್ಲಿ ಇರಲ್ಲ ಅವರು.
ಹ್ಞೂ
ಏನಕ್ಕೆ ಅಂದರೆ ನಮ್ಮ ಪ್ರತಿಭೆಗೆ ನಮ್ಮ ದೇಶದಲ್ಲಿ ಅವಕಾಶ ಇಲ್ಲ.
ಕರೆಕ್ಟ್.
ಹಾಗಾಗಿ ಅದೊಂದು, ಅಥವಾ ಇಲ್ಲೇ ಉಳ್ಕೊಂಡ್ರೆ ತುಂಬಾ ಕಷ್ಟ ಅವರು, ಏಕೆಂದ್ರೆ ತುಂಬಾ ಪ್ರತಿಭಾವಂತರು, ಇಲ್ಲಿ ಅವಕಾಶ ಇರೋದಿಲ್ಲ.
ಹ್ಞೂ ಹೌದು ಹೌದು. ಹ್ಞೂ ಕರೆಕ್ಟ್.
ಹಾಗಾಗಿ ಅದು ಒಂದು ಅವ್ರಿಗೆ ತುಂಬಾ ಒತ್ತಡ ಆಗ್ತಾ ಇರುತ್ತೆ.
ಹ್ಞೂ
ಇದರ ಜೊತೆಯಲ್ಲಿ ನಾನು ಮಾಡ್ತಿರೋ ಕೆಲಸಕ್ಕೆ ಸರಿಯಾಗಿ ನನಗೆ ಸಂಬಳ ಸಿಗ್ತಾ ಇಲ್ಲ.
ಸಂಬಳ ಸಿಗ್ತಾ ಇಲ್ಲ, ರಿಕಗ್ನಿಷನ್ ಸಿಗ್ತಾ ಇಲ್ಲ, ಕ್ರೆಡಿಟ್ ಕೊಡ್ತಾ ಇಲ್ಲ ನನಗೆ.
ಹೌದು, ಆಗೇನಾಗುತ್ತೆ, ಈಗ ನಮ್ಮಲ್ಲೇ ನೋಡಿ ಪಿ ಎಚ್ ಡಿ ಎಲ್ಲ ಮಾಡಿರ್ತಾರೆ, ಗೆಸ್ಟ್ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಆಗ ಮಾಡಬೇಕಾದ್ರೆ ಅವ್ರಿಗೆ ಏನಾಗುತ್ತೆ ಅಂದರೆ, ಅಯ್ಯೋ ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ಬರೀ ಒಂದು ಮೂವತ್ತು ಸಾವಿರ, ಬರೀ ಐವತ್ತು ಸಾವಿರ ಹೇಗೆ ಇದು ಮಾಡೋದು ಅಂತೇಳಿ ಯೋಚನೆ ಮಾಡ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ನನ್ನ ಕೆಲಸಕ್ಕೆ ತಕ್ಕಂಗೆ ನನಗೆ ಸ್ಯಾಲ್ರಿ ಸಿಗ್ತಾ ಇಲ್ಲ ಅನ್ನೋದು, ಪ್ರಮೋಷನ್ ಆಗದೆ ಇರೋ ಅಂಥದ್ದು, ಅದರ ಜೊತೆಗೆ ನನ್ನ ಪ್ರತಿಭೆನ ಗುರುತಿಸದೇ ಇರೋ ಅಂಥದ್ದು.
ಹ್ಞೂ ಹ್ಞೂ
ಈಗ ಕೆಲವು ಸಲ ಏನಾಗುತ್ತೆ ಅಂದರೆ, ಅವರ ಪ್ರತಿಭೆಗೆ ತಕ್ಕಂಥ ಇದಿರೋದಿಲ್ಲ, ಕತ್ತೆ ಕುದುರೆ ಎರಡೂ ಒಂದೇ ಮಾಡ್ಬಿಡ್ತಾರೆ.
ವೇದಿಕೆಗಳು.
ಅದು ತುಂಬಾ ಜನಕ್ಕೆ ಅದು ಅವರ ವೃತ್ತಿಲಿ ಬಹಳ ಅವ್ರಿಗೆ ಒಂದು ಹೇಳ್ಕೊಳಕ್ ಆಗ್ತಿರಲ್ಲ, ಆದ್ರೆ ಒಳಗಡೆ ಎಲ್ಲ ಕೊರಿತಾ ಇರುತ್ತೆ.
ಹ್ಞೂ ಹೌದು ಹೌದು ಹೌದೌದು.
ಇದು ಸಬ್ಕಾನ್ಶಿಯಸ್ ಲೆವೆಲಲ್ಲಿ ಬಹಳ ಕಾಡುತ್ತೆ.
ಕರೆಕ್ಟ್.
ಮುಂದಿನ ದಿನದಲ್ಲಿ ಅವರ ಅನಾರೋಗ್ಯಕ್ಕೆ ಇದು ಒಂದು ಕಾರಣ.
ಹ್ಞೂ ಹ್ಞೂ ಹ್ಞೂ
ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ನಮ್ಮ ಚಲನಚಿತ್ರ ಕ್ಷೇತ್ರದಲ್ಲೇ ನೀವು ನೋಡಿರ್ಬೋದು, ಒಳ್ಳೆಯ ಪ್ರತಿಭಾವಂತ ನಟ ಎಲ್ಲೋ ಒಂದ್ಸಲ ಮಾಡ್ತಾರೆ, ಆಮೇಲೆ ನಾವೆಲ್ಲ ಯೋಚನೆ ಮಾಡ್ತಿರ್ತೀವಿ ಎಲ್ಲೋದ್ರು ಅವರು, ಇಲ್ವೇ ಇಲ್ಲ ಮಾಯಾ ಅವರು, ಇನ್ನ ಯಾವತ್ತೂ ನಾವು ನೋಡೇ ಇರೋದಿಲ್ಲ ಅವ್ರನ್ನ.
ಎಲ್ಲೋದ್ರು? ಹೌದು. ಹ್ಞೂ Correct correct.
ಕಾರಣ ಏನಂತಂದ್ರೆ ನಿಮಗೆ ಗೊತ್ತಿದೆ, ಎಲ್ಲ ಕ್ಷೇತ್ರದಲ್ಲೂ ಓಲೈಕೆ ಇರಬೇಕು,
ಎಲ್ಲ ಕ್ಷೇತ್ರದಲ್ಲೂ ಕಾಂಪಿಟಿಷನ್ ಜಾಸ್ತಿ.
ಕಾಂಪಿಟೇಷನು ಇದೆ, ಅದ್ರ ಜೊತೆಗೆ ಸ್ವಲ್ಪ ಓಲೈಕೆನೂ ಜಾ ಜಾಸ್ತಿ ಇರುತ್ತೆ. ಅಂತ ಸಂದರ್ಭದಲ್ಲಿ ಅದಾಗದೇ ಇರ್ಬೋದು. ಕೆಲವು ಸಲ ದೌರ್ಜನ್ಯಗಳು ನಡೆಯುತ್ತೆ, ಇಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ, ಎಲ್ಲ ಕ್ಷೇತ್ರದಲ್ಲೂ ಇದೆ ಅದು.
ಹ್ಞೂ
ಅವಾಗ ಅಂಥ ಸಂದರ್ಭದಲ್ಲೂ ಎಲ್ಲೋ ಒಂದು ಕಡೆ ಈ ವೃತ್ತಿ ಸಹ ಒಂದು ಮಾನಸಿಕ ಅನಾರೋಗ್ಯ ಉಂಟು ಆಗಲು ಕಾರಣ ಅಂತ ನಾವು ಹೇಳ್ಬೋದು. ಇದು ಒಂದು ಬಹಳ ಪ್ರಮುಖವಾದ ಪಾತ್ರ ಮಾನಸಿಕ ಅನಾರೋಗ್ಯಕ್ಕೆ.
ಹ್ಞೂ
ವ್ಯಕ್ತಿ ಚೆನ್ನಾಗೇ ಇರ್ತಾನೆ, ನಂತರ ಈಗ ರಿಯಾಲಿಟಿ ಶೋಗಳಲ್ಲಿ ನೀವು ನೋಡಿರ್ಬೋದು, ರಿಯಾಲಿಟಿ ಶೋ ನಂತರ ಅವ್ರು ಏನಾದ್ರು ಅಂತ ನೀವು ನೋಡಿದ್ರೆ, ಎಲ್ಲಿದ್ದಾರೆ ಅವರು ಅಂತ ನೋಡಿದ್ರೆ ಸಾಮಾನ್ಯರಂತ ಇರ್ತಾರೆ ಅವರು.
ಹ್ಞೂ ಹ್ಞೂ ಗೊತ್ತಾಗಲ್ಲ. ಹೌದು. ಹ್ಞೂ ಕರೆಕ್ಟ್.
ಆಮೇಲೆ ಅವ್ರಿಗೆ ಸಾಮಾನ್ಯರಂತ ಇರೋಕ್ಕೂ ಆಗಲ್ಲ, ಆ ಸೆಲೆಬ್ರಿಟಿ ಥರ ಇರೋಕ್ಕೂ ಆಗಲ್ಲ, ಬಹಳ ಕಷ್ಟ ಇದೆ ಅದು.
ಇರೋಕ್ಕೂ ಆಗಲ್ಲ. ಹೌದು, ನಿಜ ನಿಜ ನಿಜ. ಆ ಥರ ಆತ್ಮಹತ್ಯೆನೂ ಮಾಡ್ಕೊಂಡಿದಾರಲ್ಲ ಒಂದಷ್ಟು ಜನ ಅನಾರೋಗ್ಯಕ್ಕೆ. ಈಗ ನೋಡಿ, ಹುಚ್ಚ ವೆಂಕಟ್ ಥರದ್ರು ಒಂದು ಹಂತಕ್ಕೆ ಹೋದರು.
ಹೌದು
ಆಮೇಲೆ ಒಬ್ಬ ಹುಡುಗ ಬಂದು, ಹಳ್ಳಿ ಹುಡುಗ ಮಂಡ್ಯ ರಾಜೇಶ್ ಅಂತ, ಅವನು ಆತ್ಮಹತ್ಯೆನೇ ಮಾಡ್ಕೊಂಡ.
ಹೌದು, ಮಂಡ್ಯದ ಹತ್ರ ಒಂದು, ಹೌದು ಹೌದು ಹೌದು.
ಸೊ ಆ ಥರ. ಹ್ಞೂ
ಏಕೆಂದ್ರೆ ಅವರು ಜನಸಾಮಾನ್ಯರ ಜೊತೆ ಬೆರೆಯೋಕ್ಕೂ ಆಗೋದಿಲ್ಲ, ಆ ಸೆಲೆಬ್ರಿಟಿ ಸ್ಟೇಟಸ್ನ ಮೇಂಟೈನ್ ಮಾಡೋಕ್ಕೂ ಆಗೋದಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಎಡಬಿಡಂಗಿ ಆಗ್ಬಿಡ್ತಾರೆ ಅವರು.
ನಿಜ.
ಅದೇ ರೀತಿ ಕೆಲವು ಸಲ ಈ ಪ್ರತಿಭಾವಂತ ರ್ಯಾಂಕ್ ಸ್ಟೂಡೆಂಟ್ಸ್ ಇರ್ತಾರಲ್ಲ, ಅವರು ಸರಿಯಾಗಿ ಅವ್ರಿಗೆ ಏನಾದರೂ ಒಂದು ಸಿಕ್ಲಿಲ್ಲ ಅಂದ್ರೆ ಅಂಥ ಸಂದರ್ಭದಲ್ಲೂ ಅವರು ಸಹ ಈ ಸೂಸೈಡಲ್ ಅಟೆಂಪ್ಟ್ಗಳು ಮಾಡ್ಬಿಡ್ತಾರೆ.
ಹ್ಞೂ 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 ಕರೆಕ್ಟ್.
ಹಾಗಾಗಿ ವೃತ್ತಿಪರ ಅಂತಂದಾಗ ನಾವು ನಿಜವಾಗ್ಲೂ ನಮ್ಮ ಓದಿಗೆ ತಕ್ಕಂತೆ ನಮಗೆ ಕೆಲಸ ಸಿಕ್ಕಿ ನಾವು ಚೆನ್ನಾಗಿತ್ತು ಅಂದರೆ ಫೈನ್, ಇಲ್ಲ ಅಂತಂದರೆ ಅದು ಸಹ ಒನ್ ಆಫ್ the reason ಈ ಒಂದು ಮಾನಸಿಕ ಅನಾರೋಗ್ಯಕ್ಕೆ ಅಂತ ನಾವು ಹೇಳ್ಬಹುದು.
ಹ್ಞೂ ಕರೆಕ್ಟ್ ಮೇಡಮ್. ಒಂದು ಇದರಲ್ಲಿ ನಾನು ಆ್ಯಡ್ ಮಾಡೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಾನು ಇತ್ತೀಚೆಗೆ ಬೇರೆ ಬೇರೆ ದೇಶಗಳ ಜೊತೆ ಬೇರೆ ಬೇರೆ ದೇಶಗಳ ಕೆಲಸ ಮಾಡೋರ ಜೊತೆ ನಾನು ಇಂಟ್ರಾಕ್ಟ್ ಮಾಡ್ತಿರ್ಬೇಕಾದ್ರೆ, ಇಲ್ಲಿದ್ಕೊಂಡು ಬೇರೆ ದೇಶದಲ್ಲಿ ಕೆಲಸ ಮಾಡೋಂಥವ್ರು ಅಂಥವ್ರ ಜೊತೆ ಮಾತು ಮಾಡ್ತಿರ್ಬೇಕಾದ್ರೆ, ಭಾಳಷ್ಟು ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಕಂಪನಿಗಳು ಎಂಪ್ಲಾಯಿಗಳಂದರೆ ಉದ್ಯೋಗಿಗಳ ಮಾನಸಿಕ ಆರೋಗ್ಯದ ಬಗ್ಗೆ ಬಹಳಷ್ಟು ಒತ್ತು ಕೊಡ್ತಾ ಇದ್ದಾರೆ.
ಖಂಡಿತ ಖಂಡಿತ
ನಿಮ್ಮ ಹೆಲ್ತನ್ನು ನೀವು you have to take care. ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಪ್ರವೀಣ್ ನಾಯಕ್ ಮಾನಸಿಕ ತಜ್ಞರು, ಅವ್ರ ಮಗಳು ಕೆಲಸ ಮಾಡ್ತಾಳಲ್ಲ, ಅವರು ಅವ್ರು ಹೇಳ್ತಾ ಇದ್ರು ಮೊನ್ನೆ, ಅವರು ಅಲ್ಲಿ ಅವರು ಆ ಇವ್ರ ಮಗಳು ಕೆಲಸ ಮಾಡೋದು ಏನಂದರೆ ಆ ಕಂಪ್ನಿಯಲ್ಲಿರುವಂಥ ಉದ್ಯೋಗಿಗಳ ಮಾನಸಿಕ ಆರೋಗ್ಯದ ಬಗ್ಗೆನೇ ಈ ಕಾಪಾಡಬೇಕು, ಕಾಪಾಡೋದೇ ಇವ್ರ ರೆಸ್ಪಾನ್ಸಿಬಿಲಿಟಿ.
ಹೌದು ಹೌದು ಆರೋಗ್ಯ ಕಾಪಾಡ್ಬೇಕು ಅವರು. ಹೌದು
ಆಮೇಲೆ ಅವ್ರು ಹೇಳ್ತಾರಂತೆ ಒಂದಷ್ಟು ಅಂದರೆ ಸಂಜೆ ಮಧ್ಯಾಹ್ನ ಆದಮೇಲೆ ಆಯಿತು ನೀವು ಮನೆಗೆ ಹೋಗಿ ನೀವು ನಿಮ್ಮ ಮಾನಸಿಕ ಆರೋಗ್ಯ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾರಂತೆ. ಅಂದ್ರೆ ನಾನು ಹೇಳೋದು, ಇನ್ನೊಂದು ಕಂಪನಿ ಸಿ ಇ ಒಬ್ಬರು ಟ್ವೀಟ್ ಮಾಡಿದ್ದೆ, ನಾನು ಓದಿದೆ ತುಂಬ ವರ್ಷ ದಿನಗಳ ಹಿಂದೆ. ಅವ್ರು ಹೇಳ್ತಾರೆ ಮಧ್ಯಾಹ್ನ ಏನಾದರೂ ಮಲ್ಕೋಬೇಕು ಅನ್ಸಿದ್ರೆ ಒಬ್ಬ ಎಂಪ್ಲಾಯ್ಗೆ ಅವನಿಗೆ ಮಲ್ಗಕ್ಕೆ ಅವಕಾಶ ಇರಬೇಕು ಅಂಥೇಳಿ.
ಹೌದು
ಸೊ ಈ ಥರ. ಆಮೇಲೆ ಇನ್ನೊಂದು ಹೇಳ್ತೀನಿ ಮೇಡಮ್ ನಿಮಗೆ, ಈಗ ಒಂದು ಮೇಲ್ ಬಂದಿದೆ ಅಂತ ಅಂದ್ಕೊಳ್ಳಿ, ನಿಮಗೆ ಮನೆಗೆ ಹೋದ್ಮೇಲೆ ಒಂದು ಏಳು ಗಂಟೆ ಎಂಟು ಗಂಟೆಗೆ ಒಂದು ಮೇಲ್ ಬಂದರೆ ನೀವು ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಬೇಕಾಗಿಲ್ಲ, ನೀವು ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದು ಆಫೀಸ್ಗೆ ಬಂದು ರೆಸ್ಪಾಂಡ್ ಮಾಡಿ ಅಂತ ಹೇಳ್ತಾರಂತೆ. It's not S M S, take your time.
ಹೌದು Hmm
So ಆ ಥರ ನಮ್ಮ ನಮ್ಮ ಆಫೀಸಲ್ಲಿ ನಾವು ಆದಷ್ಟು ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡೋಕ್ಕೆ ಕೊಡ್ತಾ ಹಾಂ ನಾವು ಕೊ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮಗೆ, ನಾನೊಂದ್ಸಲ ಸುವರ್ಣ ನ್ಯೂಸಲ್ಲಿದ್ದಾಗ ಹೈದರಾಬಾದ್ಗೆ ಹೋಗಿದ್ದೆ.
ಆ ಕಂಫರ್ಟಬಲ್ ಝೋನ್ನ ನಾವು ಕೊಡ್ತಾ ಬಂದಾಗ ಪ್ರೊಡಕ್ಟಿವಿಟಿ ಚೆನ್ನಾಗಿರುತ್ತೆ.
ಭಾಳ ದಿನಗಳಾದಮೇಲೆ ನಾನು ಫ್ಯಾಮಿಲಿ ಟೂರ್ಗೆ ಹೋಗಿದ್ದೆ. ನಂಗೆ ಆಫೀಸ್ನ ಎಷ್ಟು ಕಾಲ್ಗಳು ಬಂದವು ಅಂತಂದರೆ ನನಗಲ್ಲಿ ಎಂಜಾಯ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್ ಖಂಡಿತ ಖಂಡಿತ
ಸೊ ಹಾಗೆ ರಜೆ ಅವ್ರದ್ದು, ಅವ್ರ ಪರ್ಸ್ನಲ್ ಸ್ಪೇಸು ಅನ್ನೋದು ನಮ್ಮ ಇಂಡಿಯಾದಲ್ಲಿ ಇನ್ನೂ ಅದು ಡಿಫ್ರೆನ್ಷಿಯೇಟೇ ಆಗಿಲ್ಲ.
ಹೌದು
ಅವರು ಅವ್ರ ಎಂಪ್ಲಾಯಿ ಅಂದರೆ ಅವ್ರು ಇಪ್ಪತ್ನಾಲ್ಕು ಗಂಟೆನೂ ಅವ್ರ employee ಹ್ಞೂ ಅವೈಲೇಬಲ್ ಇರಬೇಕು ಅನ್ನೋದು.
twenty four into seven available ಇರ್ಬೇಕು ನೀವು ಅನ್ನೋ ಥರ.
So that's a wrong thing. ಅದನ್ನು ಆದಷ್ಟು ಯಾರ್ಯಾರು ಈ ಥರ ಎಂಪ್ಲಾಯರ್ಸ್ ಇದ್ದೀರಿ ಅವರೆಲ್ಲ ಅರ್ಥ ಮಾಡಿಕೊಂಡು ಇದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡಿ. So yeah madam, yeah
ಈಗ ಸರ್, ಒಂದು ಆಫೀಸಲ್ಲಿ ಒಬ್ಬ ಅಧಿಕಾರಿ ಅವನು ತುಂಬ ಚೆನ್ನಾಗಿ ಒಂದು ಅಡ್ಮಿನಿಸ್ಟ್ರೇಟರ್ ಆಗಿ ಅವನು ಕೆಲಸ ಮಾಡಬೇಕು ಅಂತಂದರೆ ಆ ಕಂಫರ್ಟಬಲ್ ಝೋನು ಕೊಡಲೇಬೇಕಾಗುತ್ತೆ ಅವನು.
correct correct
ಯಾವುದೇ ಒಬ್ಬ ಅವ್ರ ಕೆಳಗಡೆ ಕೆಲಸ ಮಾಡೋರ್ನ ಅವನು ಒತ್ತಡಕ್ಕೆ ತಳ್ಳಿದ್ರೆ ಖಂಡಿತವಾಗ್ಲೂ ಆ ಒಂದು ಏನು ಪ್ರೋಗ್ರೆಸ್ ಅಂತ ಇರುತ್ತೆ ಅದನ್ನ ನಾವು ನೋಡೋಕ್ಕಾಗೋದಿಲ್ಲ.
exactly.
ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಈಗ ನಮ್ಮ ಡಿಪಾರ್ಟ್ಮೆಂಟಲ್ಲೇನೆ ನಾನು ಯಾರಿಗೂ ಕಟಾಕಲ್ಲ, ಕೆಲಸ ಇದ್ದಾಗ ಕೆಲಸ ಮಾಡಲಿ, ಇಲ್ಲ ಅಂತಂದ್ರೆ ರಿಲ್ಯಾಕ್ಸ್ ಮಾಡಲಿ.
ಹ್ಞೂ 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 ಹ್ಞೂ
ಆ ಫ್ರೀಡಮ್ ನಾವು ಅವ್ರಿಗೆ ಕೊಟ್ಟಾಗ ಖಂಡಿತವಾಗಿ ನಾವು ಏನೇ ಒಂದು ಪ್ರೋಗ್ರಾಮ್ ಮಾಡಿದ್ರು ಅದು ಸಕ್ಸಸ್ಫುಲ್ ಆಗುತ್ತೆ.
ಕರೆಕ್ಟ್, ವೆರಿ ಟ್ರೂ.
ಅವರೇ ಮನೆ ಕೆಲಸ, ಮನೆ ಸಮಾರಂಭ ನಾವು ಏನು ಮಾಡ್ತೀವಿ ಆ ಥರ ಓಡಾಡ್ಕೊಂಡು ಕೆಲಸ ಮಾಡ್ತಾರೆ.
ಹ್ಞೂ ಹೌದು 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 ಕರೆಕ್ಟ್.
ಏನಕ್ಕೆ ಅಂದರೆ ಆ ಫ್ರೀಡಮ್ ಅವ್ರಿಗಿರುತ್ತೆ.
ಹ್ಞೂ
ಹಾಗಾಗಿ ನಮ್ಮ ವೃತ್ತಿಪರ ಅಂತ ಬಂದಾಗ ಆ ಕಂಫರ್ಟಬಲ್ ಝೋನ್ ಎಲ್ಲಿ ಸಿಕ್ಕದಿಲ್ಲ ಅಂತ ಸಂದರ್ಭದಲ್ಲಿ ವ್ಯಕ್ತಿ ಮಾನಸಿಕ ಅನಾರೋಗ್ಯಕ್ಕೆ ತುತ್ತಾಗ್ತಾನೆ. ಇತ್ತೀಚಿನ ದಿನದಲ್ಲಿ ಎಲ್ಲರಿಗೂ ಎಲ್ಲರಿಗೂ ಮಧುಮೇಹ ಮತ್ತೆ ರಕ್ತದೊತ್ತಡ ಏನಕ್ಕೆ ಜಾಸ್ತಿ ಅಂತಂದ್ರೆ ಅವರ ವರ್ಕ್ pressure ಆಗ್ತಾ ಇರೋಂಥದ್ದು.
ಹ್ಞೂ ಹ್ಞೂ
ದೊಡ್ಡ ದೊಡ್ಡ ಈ ಸಿ ಇ ಒಗಳೆಲ್ಲ ಇರ್ತಾರಲ್ಲ, ಸಣ್ಣ ವಯಸ್ಸಿನಲ್ಲೇ ಅವ್ರಿಗೆ ರಕ್ತದೊತ್ತಡ ಮತ್ತೆ ಮಧುಮೇಹ ಬರುತ್ತೆ. ಕಾರಣ ಏನಂತಂದ್ರೆ ಮನುಷ್ಯನಿಗೆ ಒಂದು ಟಾಲರೆನ್ಸ್ ಲೆವೆಲ್ ಇರುತ್ತೆ, ಅದು ಬಿಟ್ಟು ಬಿಯಾಂಡ್ ನೀನು ಮಾಡು ಅಂತಂದಾಗ ಬಾಡಿ ಕೊಲ್ಯಾಪ್ಸ್ ಆಗ್ಬಿಡುತ್ತೆ.
ಎಕ್ಸಾಕ್ಟ್ಲಿ. ಹ್ಞೂ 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 ನಿಜ ನಿಜ.
ಹಾಗಾಗಿ ವೃತ್ತಿನದಿದೆಯಲ್ಲ ಅದು ಸಹ ಒನ್ ಆಫ್ the reason ಅಂತ ಹೇಳ್ಬೋದು ಮಾನಸಿಕ ಅನಾರೋಗ್ಯಕ್ಕೆ.
ವೆರಿ ತುಂಬ ಚೆನ್ನಾಗಿ ಹೇಳಿದ್ರು ಮೇಡಮ್. ಅದರಲ್ಲಿ ಕಾಂಪಿಟೇಷನ್ ಬಂದ್ಬಿಡುತ್ತೆ. ಈಗ ನಮ್ಮ ಥರ ಟಿ ವಿ ಚಾನಲ್ಗಳು ಕೆಲಸ ಮಾಡೋದಲ್ಲಿ ಟಿ ಆರ್ ಪಿ ಬಂದ್ಬಿಡುತ್ತೆ ಪ್ರತಿ ಗುರುವಾರ.
ಹೌದು ಹೌದು
ಸೊ ಪ್ರತಿ ಗುರುವಾರ ಟಿ ಆರ್ ಪಿ ಬಂದಾಗ ಅವ್ರು ನಮ್ದು ಕಡಿಮೆ, ಅವ್ರದ್ದು ಹೆಚ್ಚು, ಅವ್ರದ್ದು ಏನೋ ಏನಾದರೂ ಕೂಡ ಏನೋ ಒಂದಲ್ಲಿ ಒತ್ತಡ ಕ್ರಿಯೇಟ್ ಆಗ್ತಿರುತ್ತೆ. ಆಮೇಲೆ ಇನ್ನೊಂದು ಹೇಳ್ತೀನಿ ನಾನು, ಭಾಳ ಫನ್ನಿ ವಿಚಾರ. ನಾವೆಲ್ಲ ನಾನು ನ್ಯೂಸ್ ಆ್ಯಂಕರ್ ಆಗಿದ್ದೆ, ಒಂದು ಬುಲ್ ಒಂದು ಟೀಮ್ ಲೀಡ್ ಮಾಡ್ತಿದ್ದೆ.
ಹೌದು
ಆ ಥರ ಎಲ್ಲ ಇದ್ದಾಗ ಏನೋ ಈಗ ಏಳೆಂಟು ಚಾನಲ್ಗಳು ಮೇಡಮ್, ಎಲ್ಲ ಚಾನಲ್ಗಳದ್ದು ಅಲ್ಲಿ ಕಾಣ್ತಾ ಇರುತ್ತೆ, ಪ್ರತಿ ಚಾನಲ್ಲು ಕಾಣುತ್ತೆ.
ಹ್ಮ್ ಹೌದು
ನಾನು ಸುವರ್ಣ ನ್ಯೂಸ್ ಇರುತ್ತೆ, ಟಿ ವಿ ನೈನು, ಎಲ್ಲ ಚಾನಲ್ಗಳು ಕಾಣ್ತಿರುತ್ತೆ. ನಾವು ಯಾವುದೊಂದು ಸುದ್ದಿನ ತರ್ತೀವಿ, ನಾವು ಬ್ರೇಕಿಂಗ್ ನ್ಯೂಸ್ ಮಾಡ್ತೀವಿ, ಎಕ್ಸ್ಕ್ಲೂಸಿವ್ ಸುದ್ದಿ ತರ್ತೀವಿ, ತಂದು ಚೆನ್ನಾಗಿ ಮಾಡಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಅನ್ನೋಷ್ಟೊತ್ತಿಗೆ ಇನ್ನೊಂದು ಚಾನಲ್ ಇನ್ನೊಂದು ಬ್ರೇಕಿಂಗ್ ಬಂದ್ಬಿಡುತ್ತೆ.
ಇನ್ನೊಂದು ಬಂದಿರುತ್ತೆ. ಹೌದು, ಖಂಡಿತ.
ಎಲ್ಲರೂ ನಮ್ಮ ಕಡೆ ನೋಡ್ತಾರೆ ಹಿಂಗೆ, ಆ ಸು ಆ ಸುದ್ದಿ ಬಂದಿಲ್ವ ಅಂತೇಳಿ.
ಇನ್ನು ಬಂದಿಲ್ಲ ಇವ್ರದ್ದು ಅಂತ.
ಅದನ್ನು ಮಾಡೋಕ್ಕೆ ಹೋದ್ರೆ ಇನ್ನೊಂದು ಚಾನಲ್ಲು. ಎಷ್ಟು ಅಂದರೆ ನಾನು ಹೇಳೋದು, ನಮ್ಮ ನಮ್ಮ ಚಾನಲ್ನವ್ರಲ್ಲಿ ಕೆಲಸ ಮಾಡೋರಿಗೆ ಗೊತ್ತಿಲ್ಲ ಇದು ಇದು ಸಾ ಇದು it's a wrong thing ಅಂತ.
ಖಂಡಿತ.
ಆ ಥರ ನಾವು ಎಲ್ಲರ ಜೊತೆ ಕಾಂಪೀಟ್ ಮಾಡಿ ಪ್ರತಿ ಸಂದರ್ಭದಲ್ಲೂ ನಾವು ಮುಂದಿರೋದು ಇದೆಯಲ್ಲ, ಸಾಧ್ಯನೇ ಇಲ್ಲ.
ಹೌದು ಹೌದು ಖಂಡಿತ.
ಯಾರೋ ಒಬ್ರು ಏನೋ ಒಂದು ಬ್ರೇಕ್ ಮಾಡೇ ಮಾಡ್ತಾರೆ. ಓಕೆ, ಎಷ್ಟು ಒತ್ತಡ ಕ್ರಿಯೇಟ್ ಮಾಡುತ್ತಂದ್ರೆ ಅದು, ಅಂದರೆ ನಾನು ನಮ್ಮ ನ್ಯೂಸ್ ಚಾನಲ್ ಸ್ನೇಹಿತರಿಗೆ ಹೇಳ್ತೀನಿ, ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ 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 ಇಂಪಾರ್ಟೆಂಟ್.
ಹೌದು ಹೌದು ಹೌದು.
ಸೊ ಯಾ, ಸಾರಿ ನಾನು ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ನಿಮಗೆ.
ಈಗ ಈ ಒತ್ತಡ, ಇದು ವೃತ್ತಿ ಅಂತ ನಾವು ಹೇಳಿದ್ವು.
ಹ್ಞೂ,
ನಂತರ ಒಂದು ಕೌಟುಂಬಿಕ ಒತ್ತಡ ಅಂತ ಇರುತ್ತೆ.
ಎಕ್ಸಾಕ್ಟ್ಲಿ.